Hi, ನನ್ನ ಹೆಸರು ಶುಭಾ ಅಂತ. ನಾನು ತುಮಕೂರವಳೆ, ಬಟ್ ಫಸ್ಟ್ 5 ಮಂತ್ಸ್ ಬ್ಯಾಂಗ್ಳೂರಲ್ಲಿ ತೋರಿಸಿದ್ದೆ. Then 6 ಮಂತಿಂದ ಇಲ್ಲಿ ಬಂದು ಕಂಟಿನ್ಯೂ ಮಾಡಿದೆ. ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಒಬ್ಬರು ಮನಸ್ವಿ ಮ್ಯಾಮ್ನ ರೆಫರ್ ಮಾಡಿದ್ರು. ಬಂದು ಮೀಟ್ ಆದಮೇಲೆ ತುಂಬ ಸಪೋರ್ಟಿವ್ ಡಾಕ್ಟರ್ ಅಂತ ಗೊತ್ತಾಯಿತು. ಇವೊಂದು ನನಗೆ ಸ್ವಲ್ಪ ಥೈರಾಯ್ಡ್, ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಬಂದು ಲೋ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೂ ತುಂಬ ಸಪೋರ್ಟಿವ್ ಆಗಿ ಟ್ರೀಟ್ ಮಾಡಿದ್ರು. ನನಗೆ ತುಂಬ ನಾರ್ಮಲ್ ಡೆಲಿವರಿ ಕಾನ್ಫಿಡೆನ್ಸ್ ನನಗೆ ತುಂಬ ಕಡಿಮೆ ಇತ್ತು. ಮ್ಯಾಮಿಂದಾನೇ ನಾರ್ಮಲ್ ಡೆಲಿವರಿ ಆಗಿದೆ. ನನ್ನ ಎಫರ್ಟ್ಸ್ಗಿನ್ನೂ ಮ್ಯಾಮ್ ಎಫರ್ಟ್ಸೇ ಜಾಸ್ತಿ ಇತ್ತು. ಸೊ ಲೈಫ್ ಲಾಂಗ್ ಎಷ್ಟು thanks ಹೇಳಿದ್ರು ಮ್ಯಾಮ್ಗೆ ಮಾತ್ರ ಸಾಲದು. ಆ್ಯಂಡ್ ಹಾಸ್ಪಿಟಲ್ ಬಗ್ಗೆ ಆದರೆ ತುಂಬ ಕೇರಿಂಗ್ ಯೂನಿಟ್, ಯಾವ ಟೈಮಲ್ಲಾದರೂ ರೆಸ್ಪಾಂಡ್ ಮಾಡ್ತಾರೆ. ಇಷ್ಟು ಫೆಸಿಲಿಟಿ ಸಿಗೋದು ತುಮಕೂರಲ್ಲಿ ಇದೆ. ನಾವು ತುಮಕೂರವರೇ ಆಗಿರೋದ್ರಿಂದ ನೋಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಎಲ್ಲ ಫೆಸಿಲಿಟಿನೂ, ತಾಯಿ ಮಗು, NICU, ICU ಎಲ್ಲ ಒಂದೇ ಕಡೆ ಸಿಗೋದು ಎಲ್ಲ. So thanks to Siddaganga hospital.